Sir, Kaatera ಚಿತ್ರ ಅದ್ಭುತವಾಗಿ ಹೋಗ್ತಾ ಇದೆ. ನಿಮ್ಮ ಥಿಯೇಟರ್ ರೆಸ್ಪಾನ್ಸ್ ಎಲ್ಲ ಹೇಗೆ ಬರ್ತಾ ಇದೆ?
ಖಂಡಿತ. ಚೆನ್ನಾಗಿದೆ ಸರ್. ನಮ್ಮ ಥಿಯೇಟ್ರಲ್ಲಿ ಆ್ಯಕ್ಚುಲಿ ಫಸ್ಟ್ ಡೇ ಶುಕ್ರವಾರದಿಂದ ಇಲ್ಲಿನ ತನಕ ಶುಕ್ರವಾರ ಒಟ್ಟು 7 ಶೋ ಹಾಕಿದ್ವಿ. 7 ಶೋನು ಫುಲ್ ಭರ್ತಿಯಾಗಿದೆ. ಸೆಕೆಂಡ್ ಡೇ ಬಂದು 6 ಶೋ ಇತ್ತು. ಅಲ್ಲಿ ಮಾರ್ನಿಂಗ್ ಶೋ ಸ್ವಲ್ಪ ಡಲ್ ಆಗಿದೆ, ಮಿಕ್ಕಿದೆಲ್ಲ ಶೋ ಫುಲ್ ಆಗಿದೆ. ಇವತ್ತು ಭಾನುವಾರ ನೆನ್ನೆನೂ ಚೆನ್ನಾಗಿತ್ತು. ಹೊಸ ವರ್ಷ ಇವತ್ತು ಆ್ಯಕ್ಚುಲಿ ಮಾರ್ನಿಂಗ್ ಶೋನ ಒಂದು 60% ಆಗಿದೆ. Matinee first show, second show ಎಲ್ಲ ಆಲ್ರೆಡಿ ಎಲ್ಲ ಭರ್ತಿಯಾಗಿದೆ ಸರ್.
ಇದುವರೆಗೂ ಎಷ್ಟು ಟಿಕೆಟ್ ಸೋಲ್ಡ್ ಔಟ್ ಆಗಿದೆ?
ಸರ್, ಇಲ್ಲಿಂದ ತನಕ ಟೋಟಲಿ ನಂಬರ್ ಆಫ್ ಆಡಿಯನ್ಸು ಇಲ್ಲಿಂದ ತನಕ ನಮ್ಮ ಚಿತ್ರಮಂದಿರದಲ್ಲಿ ಶುಕ್ರವಾರದಿಂದ ಇಲ್ಲಿ ಮೊದಲನೇ ಒಂದು ಹೊಸ ವರ್ಷ 1ನೇ ತಾರೀಕು ತನಕ 56,628 ಟಿಕೆಟ್ ಅಷ್ಟು ಪ್ರೇಕ್ಷಕರು ನಮ್ಮ ಥಿಯೇಟ್ರಲ್ಲಿ ಸಿನಿಮಾ ನೋಡಿದ್ದಾರೆ ಸರ್.
ಓಕೆ.
ನಮ್ಮದು ಒಂದೇ ಥಿಯೇಟ್ರಲ್ಲಿ.
ಹಾಂ ಸರ್, ಈ ಥಿಯೇಟರ್ ಟೋಟಲಿ ಕಲೆಕ್ಷನ್ ಎಷ್ಟಾಗಿದೆ?
ಸರ್, ಫಸ್ಟ್ ಡೇ ಬಂದು 16 ಲ್ಯಾಕ್ಸ್ ಸಮಥಿಂಗ್ ಆಯಿತು GST ಸೇರಿ. ಸೆಕೆಂಡ್ ಚೆನ್ನಾಗಿತ್ತು ಓವರಾಲು. ಮತ್ತು ನಿನ್ನೆನೂ ಇತ್ತು, ಕಂಟಿನ್ಯೂಟಿ ಫುಲ್ ಇದೆ ಸರ್, ಚೆನ್ನಾಗಿದೆ ಸರ್.
ಓಕೆ, 3 ದಿನಕ್ಕೆ 58ಕೋಟಿ ಮಾಡಿದೆ. ಇನ್ನೊಂದು ಈ ವಾರದಲ್ಲಿ 100 ಕೋಟಿ ಮಾಡುತ್ತಾ ಅಂತ Kaatera ಸಿನಿಮಾ?
ಮಾಡ್ಬೋದು ಸರ್. ಹೀಗೆ ಹೋದರೆ ಎಲ್ಲ ಥ್ರೂಔಟ್ ಕರ್ನಾಟಕ ಹೀಗೆ ಹೋದರೆ ಮಾಡ್ಬೋದು ಸರ್. ಎಕ್ಸ್ಪೆಕ್ಟೇಷನ್ ಇದೆ ಸರ್.
ಓಕೆ, ಈ ಥರ ಸಿನಿಮಾಗಳು ಸ್ಟಾರ್ಸ್ಗಳಿಂದ ಬರಬೇಕು ಅಂತ ನೀವು ಕೇಳಿದ್ರು.
ಹೌದು ಸರ್, ಖಂಡಿತ ಖಂಡಿತ ನಾವು ಇಷ್ಟಪಡ್ತೀವಿ. ಎಲ್ಲ ಸ್ಟಾರ್ಸು ದಯಮಾಡಿ ಈ ಥರ ಒಳ್ಳೊಳ್ಳೆ ಸಿನಿಮಾ ಕೊಡಿ. ಎಲ್ಲ ನಾಯಕ ನಟರುಗಳು ತಮ್ಮಲ್ಲಿ ವಿನಂತಿ, ಕೊಡಬೇಕು ಸರ್. ಈ ಥರ ಇದ್ದರೆ ಚೆನ್ನಾಗಿ ಎಲ್ಲ ಇಂಡಸ್ಟ್ರಿನೂ ಚೆನ್ನಾಗಿ ಇದಾಗುತ್ತೆ. ಜನ ಆಲ್ರೆಡಿ ಸಿಂಗಲ್ ಸ್ಕ್ರೀನ್ ಥಿಯೇಟ್ರೆಲ್ಲ ಮರ್ತು ಬಿಟ್ಟಿದ್ದಾರೆ. ಈ ಸಿನಿಮಾ ಬಂದಮೇಲೆ ನೋಡಿ, ಈಗ ನಿನ್ನೆಯಿಂದ ಲೇಡೀಸ್ ಆಡಿಯನ್ಸ್ ಬರ್ತಾ ಇದ್ದಾರೆ, ಫ್ಯಾಮಿಲಿ ಆಡಿಯನ್ಸ್. ಈ ಮಾಸು ಮತ್ತು ಕ್ಲಾಸ್ ಎರಡೂ ಇರೋದ್ರಿಂದ super duper collection sir, extraordinary collection.
Sir, ಈಗ ಈ ಕಾಟೇರನ ಕರ್ನಾಟಕದಲ್ಲಿ ಮಾತ್ರ ರಿಲೀಸ್ ಮಾಡಿದ್ದಾರೆ. ಈ ಜನಗಳ ರೆಸ್ಪಾನ್ಸ್ ನೋಡಿದ್ರೆ ಇದನ್ನು ಪ್ಯಾನ್ ಇಂಡಿಯಾ ಮಾಡ್ಬೋದಾ ಅಂತ?
ಮಾಡ್ಬೋದು, ಖಂಡಿತ ಮಾಡ್ಬೋದು ಸರ್. ತೆಲುಗುನವರೆಲ್ಲ ಕೇಳಿ ತೆಲುಗು ತಮಿಳಿಗೆಲ್ಲ ಡಬ್ ಮಾಡ್ತಾರೆ ಅನಿಸುತ್ತೆ ಸರ್. 100% ಮಾಡ್ತಾರೆ. ಚೆನ್ನಾಗಿದೆ ಸರ್ ಪಿಕ್ಚರ್. ರಿಪೋರ್ಟ್ ಎಲ್ಲ ಚೆನ್ನಾಗಿರೋದ್ರಿಂದ ಹೋಗುತ್ತೆ ಸರ್, ಅಲ್ಲೂ ಹೋಗುತ್ತೆ.
Okay sir, thank you sir.
Thank you very much.